ಓಕೆ.
ಆತ್ಮೀಯರೇ ನಮಸ್ಕಾರ. ಆ, ಕವಿತೆ ಜೊತೆಗೆ ನಾನು ಎನ್ನುವ ಈ ಕಾವ್ಯ ಸರಣಿಯ ಮಾಲಿಕೆಯಲ್ಲಿ ಹಾನಗಲ್ಲಿನ ಕವಯಿತ್ರಿ- ದೀಪಾ ಗೋನ್ ಗೋನಾಳ್, ಅಂಚೆ ಇಲಾಖೆಯಲ್ಲಿ ಕಾರ್ಯವನ್ನು ನಿರ್ವಹಿಸತಕ್ಕಂಥ ಆ, ದೀಪಾ ಗೋನಾಳ್ ಅವರು ತಂತಿ ತಂತಿಗೆ ತಾಗಿ ಅಂತಕ್ಕಂಥ ಒಂದು ಸಂಕಲನವನ್ನು ಬಹಳ ಪ್ರಬುದ್ಧವಾಗಿರ್ತಕ್ಕಂಥ ಒಂದು ಕವಿತೆಗಳನ್ನು ಬರೆದಿದ್ದಾರೆ. ಅವರ ಒಂದು ಕವಿತೆಯನ್ನು ನಾನು ನಿಮ್ಮೆದುರುಗಡೆ ವಾಚನವನ್ನು ಮಾಡ್ತಾ ಇದ್ದೇನೆ. ಕವಿತೆಯ ಶೀರ್ಷಿಕೆ ತಿಳಿದು ಬಿಡು. ಒಂದೇ ಒಂದು ಗುಟುಕು ನೀರು ಕುಡಿಯದೆ ಎದ್ದೋಡುತ್ತಾ ಬಂದಿದ್ದೆ. ಒಂದೇ ಒಂದು ಗುಟುಕು ನೀರು ಕುಡಿಯದೆ ಎದ್ದೋಡುತ್ತಾ ಬಂದಿದ್ದೆ, ನಿನಗೆ ನೋವಾಗದಿರಲೆಂದು. ಒಂದೇ ಒಂದು ಹ- ಅಂಗ್ ಅಗುಳ ಅಂಗುಳಕ್ಕಿಳಿಸದೆ, ಒಂದೇ ಒಂದು ಅಗುಳ ಅಂಗಳಕ್ಕಿಳಿಸದೆ ಬಂದಿದ್ದೆ, ತೀರಾ ತಡವಾಗಕೂಡದೆಂದು. ಒಂದೇ ಒಂದು ಅಗುಳ ಅಂಗುಳಕ್ಕಿಳಿಸದೆ ಬಂದಿದ್ದೆ, ತೀರಾ ತಡವಾಗಕೂಡದೆಂದು. ಒಂದೇ ಒಂದು ಕ್ಷಣವೂ ಯೋಚಿಸಲಿಲ್ಲ, ಒಂದೇ ಒಂದು ಕ್ಷಣವೂ ಯೋಚಿಸಲಿಲ್ಲ, ತಿರುಗಿ ಊರ ಸೇರುವುದು ಹೇಗೆಂದು. ಒಂದೇ ಒಂದು ಕ್ಷಣವೂ ಯೋಚಿಸಲಿಲ್ಲ, ತಿರುಗಿ ಊರ ಸೇರುವುದು ಹೇಗೆಂದು. ಒಂದೇ ಒಂದು ನಗುಮೊಗದ ಸ್ವಾಗತವಿಲ್ಲ, ಒಂದೇ ಒಂದು ನಗುಮೊಗದ ಸ್ವಾಗತವಿಲ್ಲ, ಬಿಸಿಲಲ್ಲಿ ಬಸವಳಿದು ಏದುಸಿರ ಬಿಡುತ್ತಾ ಬಂದೆನೆಂದು. ಒಂದೇ ಒಂದು ನಗುಮೊಗದ ಸ್ವಾಗತವಿಲ್ಲ, ಬಿಸಿಲಲ್ಲಿ ಬಸವಳಿದು ಏದುಸಿರ ಬಿಡುತ್ತಾ ಬಂದೆನೆಂದು. ಒಂದೇ ಒಂದು ಪ್ರೀತಿಯ ಮಾತನಾಡಲಿಲ್ಲ, ಒಂದೇ ಒಂದು ಪ್ರೀತಿಯ ಮಾತಾ ಮಾತನಾಡಲಿಲ್ಲ, ಕೇಳಲಿಲ್ಲ, ನೀ ಏನೇನೆಲ್ಲ ದಾಟಿ ಬಂದೆ ಎಂದು. ಒಂದೇ ಒಂದು ಪ್ರೀತಿಯ ಮಾತನಾಡಲಿಲ್ಲ, ಕೇಳಲಿಲ್ಲ, ನೀ ಏನೇನೆಲ್ಲ ದಾಟಿ ಬಂದೆ ಎಂದು. ಒಂದೇ ಒಂದು ತುತ್ತು ಉಣ್ಣು ಎನ್ನಲಿಲ್ಲ, ಒಂದೇ ಒಂದು ತುತ್ತು ಉಣ್ಣು ಎನ್ನಲಿಲ್ಲ, ಇವಳು ದಣಿದು ಬಂದಿದ್ದಾಳೆಂದು. ಒಂದೇನು ಒಂದೇನು ಸಾವಿರ ನೋವುಗಳೆಲ್ಲ ಕಂಡ ಜೀವವಿದು, ಒಂದೇನು ಸಾವಿರ ನೋವುಗಳನ್ನೆಲ್ಲ ಕಂಡ ಜೀವವಿದು. ತಿಳಿದು ಬಿಡು, ತಿಳಿದು ಬಿಡು ಇದನ್ನು ನುಂಗಿದಳೆಂದು, ತಿಳಿದು ಬಿಡು ಇದನ್ನು ನುಂಗಿದಳೆಂದು. ಧನ್ಯವಾದಗಳು.